ಪಬ್ಲಿಕ್ ಟೈಮ್ಸ್ಗೆ ಸ್ವಾಗತ.
ಬಾದಾಮಿ ತಾಲೂಕಿನ ಮಲಪ್ರಭಾ ನದಿ ಪಾತ್ರದ ಹಿರೇನಸಬಿ ನವಿಲುಹೊಳೆ ಗ್ರಾಮದ ಜಮೀನಿನ ಸರಹದ್ದಿನಲ್ಲಿ ಮೊಸಳೆ ಪ್ರತ್ಯಕ್ಷವಾಗಿದ್ದು, ಜಮೀನಿಗೆ ಹೋದ ರೈತರಾದ ಎಂಡಿ ಯಲಿಗಾರ್ ಪ್ರತ್ಯಕ್ಷವಾಗಿ ನೋಡಿ ಖಾತರಿಪಡಿಸಿಕೊಂಡಿದ್ದಾರೆ. ನೋಡು ನೋಡುತ್ತಿದ್ದಂತೆ ನದಿಗೆ ಹಾರಿ ಹೋಗಿದೆ. ಸುಮಾರು ಒಂದು ವಾರದಿಂದ ಮೊಸಳೆ ಮಧ್ಯಾಹ್ನದ ವೇಳೆ ಪ್ರತ್ಯಕ್ಷವಾಗುತ್ತದೆ ಎಂದು ಅಲ್ಲಿನ ಜ- ಜಮೀನು ಹೊಂದಿರುವ ಎಂಡಿ ಎಲಿಗಾರ್ ಪ್ರತ್ಯಕ್ಷದರ್ಶಿ ನಮ್ಮ ಸುದ್ದಿವಾಹಿನಿಗೆ ದೂರವಾಣಿ ಮೂಲಕ ತಿಳಿಸಿದ್ದಾರೆ. ಮೊಸಳೆ ಪ್ರತ್ಯಕ್ಷವಾಗಿದ್ದರಿಂದ ಸುತ್ತಮುತ್ತಲಿನ ರೈತರು ಆತಂಕದಲ್ಲಿದ್ದಾರೆ ಎನ್ನಲಾಗುತ್ತಾ ಇದೆ. ಹಿರೇನಸಬಿ ಹಾಗೂ ನವಿಲುಹೊಳೆ ಗ್ರಾಮದ ರೈತರು ಎಚ್ಚರಿಕೆಯಿಂದ ತಿರುಗಾಡಬೇಕು ಎನ್ನುವುದು ನಮ್ಮ ಮಾಧ್ಯಮದ ಕಳಕಳಿಯಾಗಿದೆ. ಈ ಬಗ್ಗೆ ಬಾದಾಮಿ ಅರಣ್ಯ ಇಲಾಖೆ ಕೂಡಲೇ ಕಾರ್ಯಪ್ರವೃತ್ತರಾಗಿ ಮೊಸಳೆಯನ್ನು ಹಿಡಿಯಲು ಕಾರ್ಯಪ್ರವೃತ್ತರಾಗಿದೆ ಎನ್ನುವುದು ಅಲ್ಲಿನ ರೈತರ, ಗ್ರಾಮಸ್ಥರ ಆಗ್ರಹವಾಗಿದೆ.
ಸತ್ತ ರಿಚರ್ ಬಿದ್ದಿರ್ತಾವು. ಟೈರ್ ನೋಡ ಅಜ್ಜ. ಮೊಸಳೆ ಮೊಸಳೆ ಬಂದಿದೆ, ಬಂದು ಹಿಡ್ಕೊಂಡು ಹೋರಿ.
ಇನ್ನಷ್ಟು ಸುದ್ದಿಗಳನ್ನು ನೋಡಲು ಪಬ್ಲಿಕ್ ಟೈಮ್ಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.